ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ, ಗದ್ದುಗೆಯ ಗಮ್ಮತ್ತು, ಅದಕ್ಕೂ ಇಲ್ಲ ಕಿಮ್ಮತ್ತು. ವೈರಾಗ್ಯದ ಹಾದಿಯನ್ನು ಅನುಸರಿಸಲು ನನ್ನ ನಿರ್ಧಾರವನ್ನು ನವೀಕರಿಸಿದ ನಂತರ ಗುರುಗಳು ನನ್ನಲ್ಲಿ ಅಪರಾಧಿ ಭಾವನೆಯಿದೆಯೆಂದುಕೊಂಡರು. ಅದಕ್ಕೆ ನನ್ನನ್ನು ಮಧ್ಯ ಭಾರತದ ಮೂಲಕ ಹರಿಯುವ ನರ್ಮದಾ ನದಿಯ ದಂಡೆಯ ಮೇಲೆ ವಾಸ ಮಾಡಿಕೊಂಡು ಅಲ್ಲಿ ಕೆಲವು ನಿಯಮಾಚರಣೆಗಳಲ್ಲಿ ತೊಡಗುವಂತೆ ಹೇಳಿದರು. ಓಂಕಾರೇಶ್ವರದ ಸಮೀಪದ ಖೇರಿಘಾಟ್ನ ದಕ್ಷಿಣಕ್ಕೆ ಮೂವತ್ತು ಮೈಲಿ ದೂರದಲ್ಲಿರುವ ದಟ್ಟ ಕಾಡಿನ ಏಕಾಂತ ಪ್ರದೇಶಕ್ಕೆ ಹೋಗುವಂತೆ ಅವರು ನನಗೆ ಸೂಚನೆ ನೀಡಿದರು. ನದಿಯ ಆ ಪಾತ್ರವು ಮೊಸಳೆಗಳಿಂದ ತುಂಬಿತ್ತು. ಬೆಳಿಗ್ಗೆ ಮತ್ತು ಸಂಜೆ ಸಮಯಗಳಲ್ಲಿ ಹಲವಾರು ಮೊಸಳೆಗಳು ನದಿ ದಂಡೆಯ ಮರಳ ಮೇಲೆ ಬಿದ್ದಿರುತ್ತಿದ್ದವು. ಯಾರಿಂದಲೂ ತೊಂದರೆ ಇಲ್ಲದೆ ನದಿ ದಂಡೆಯ ಮೇಲೆ ಆರು ತಿಂಗಳುಗಳನ್ನು ಕಳೆದೆ. ನನ್ನಲ್ಲಿದ್ದುದು ಒಂದು ನೀರಿನ ಪಾತ್ರೆ, ಒಂದು ಕಂಬಳಿ ಹಾಗೂ ಎರಡು ಲಂಗೋಟಿ ಬಟ್ಟೆಗಳು, ಇವಿಷ್ಟು ಮಾತ್ರ. ಆರು ಮೈಲಿಗಳ ದೂರದಲ್ಲಿದ್ದ ಹಳ್ಳಿಯ ಜನ ದಿನಕ್ಕೊಮ್ಮೆ ಹಾಲು ಮತ್ತು ಜವೆ ಗೋಧಿಯ ರೊಟ್ಟಿಗಳನ್ನು ಸರಬರಾಜು ಮಾಡುತ್ತಿದ್ದರು. ತೀವ್ರವಾದ ದೈಹಿಕ ಮತ್ತು ಬೌದ್ಧಿಕ ನಿಯಮಾಚರಣೆಗಳ ಆರು ತಿಂಗಳ ಅವಧಿಯು ನನ್ನ ಜೀವಿತದ ಅತ್ಯುನ್ನತ ಅವಧಿ. ಒಂದು ದಿನ ಬೇಟೆಗಾರರ ಒಂದು ಗುಂಪು ಬಂದು ನಾನು ಮರಳ ಮೇಲೆ ಅನೇಕ ಮೊಸಳೆಗಳ ಮಧ್ಯದಲ್ಲಿ ಧ್ಯಾನ ಮಾಡುತ್ತಾ ಕುಳಿತಿದ್ದುದನ್ನು ನೋಡಿದರು. ಕೆಲವು ಮೊಸಳೆಗಳು ನನ್ನಿಂದ ಕೆಲವೇ ಗಜಗಳ ದೂರದಲ್ಲಿ ಬಿದ್ದುಕೊಂಡಿದ್ದವು. ಬೇಟೆಗಾರರು ನನ್ನ ಗಮನಕ್ಕೆ ಬಾರದ ಹಾಗೆ ನನ್ನ ಫೋಟೋ ತೆಗೆದುಕೊಂಡು ಒಂದು ವೃತ್ತಪತ್ರಿಕೆಗೆ ಕಳಿಸಿದರು. ಕೂಡಲೇ ನನ್ನ ಬಗ್ಗೆ ಅನೇಕ ಕತೆಗಳು ಪತ್ರಿಕೆಗಳಲ್ಲಿ ಕಾಣಿಸಿಕೊಂಡವು. ಆ ಸಮಯದಲ್ಲಿ ಕರವೀರ ಪೀಠದ ಶಂಕರಾಚಾರ್ಯರು ತನ್ನ ಉತ್ತರಾಧಿಕಾರಿಯನ್ನು ಹುಡುಕುತ್ತಿದ್ದರು. ಅವರು ಕೆಲವು ಪಂಡಿತರಿಗೆ ಸೂಚನೆ ನೀಡಿ ದೂರದಿಂದಲೇ ನನ್ನ ದಿನಚರಿಯನ್ನು ಅವಲೋಕಿಸಿ ಬರುವಂತೆ ಕಳಿಸಿಕೊಟ್ಟರು. ಪಂಡಿತರು ಹಳ್ಳಿಯಲ್ಲಿ ರಾತ್ರಿ ಉಳಿದುಕೊಂಡಿದ್ದು ಹಗಲಿನಲ್ಲಿ ನನ್ನ ಚಟುವಟಿಕೆಗಳನ್ನು ಗಮನಿಸುತ್ತಿದ್ದರು. ಬೇರೆಯವರಿಂದ ಕೂಡ ನನ್ನ ಜೀವನದ ಬಗ್ಗೆ ವಿವರಗಳನ್ನು ಸಂಗ್ರಹಿಸಿದರು. ಕೆಲಕಾಲ ನನ್ನನ್ನು ಗಮನಿಸಿ ಹಾಗೂ ಎಚ್ಚರಿಕೆಯಿಂದ ನನ್ನ ಹಿನ್ನೆಲೆಯನ್ನು ಪತ್ತೆ ಮಾಡಿಕೊಂಡು ಅವರು ನನ್ನನ್ನು ಸಂಧಿಸಿ ಶಂಕರಾಚಾರ್ಯರಾಗಲು ಮನವೊಲಿಸತೊಡಗಿದರು.
ಈ ಸಮಯದಲ್ಲಿ ಅತ್ಯುನ್ನತ ಮೇಧಾವಿಗಳು, ಪ್ರಸಿದ್ಧ ಸಂಸ್ಕೃತ ಪಂಡಿತರೂ ಆಗಿದ್ದ ಡಾಕ್ಟರ್ ಕುರ್ತಾಕೋಟಿಯವರು ಶಂಕರಾಚಾರ್ಯರಾಗಿದ್ದರು. ಇವರು ಭಾರತೀಯ ಮುಖಂಡರು, ಗೀತರಹಸ್ಯ ಗ್ರಂಥದ ಕರ್ತೃಗಳೂ ಆಗಿದ್ದ ತಿಲಕರ ಆಪ್ತ ಗೆಳೆಯರು. ನನ್ನನ್ನು ಡಾಕ್ಟರ್ ಕುರ್ತಾಕೋಟಿಯವರಲ್ಲಿಗೆ ಕರೆದುಕೊಂಡು ಹೋದಾಗ ನನ್ನ ಬಗ್ಗೆ ಅವರಿಗೆ ಮೆಚ್ಚಿಗೆ ಮೂಡಿತು. ನಂತರ ನನ್ನ ಗುರುಗಳ ಬಳಿಗೆ ಹೋಗಿ ಈ ಸ್ಥಾನವನ್ನು ಒಪ್ಪಿಕೊಳ್ಳುವುದಕ್ಕೆ ಅನುಮತಿಯನ್ನು ಪಡೆದುಕೊಂಡೆ. ಹದಿನೆಂಟು ದಿನಗಳ ಕಾಲ ನಡೆದ ಕರ್ಮಾಚರಣೆಗಳ ನಂತರ ನಾನು ಜಗದ್ಗುರು ಶಂಕರಾಚಾರ್ಯರ ಉತ್ತರಾಧಿಕಾರಿಯಾಗಿ ಸ್ಥಾಪಿಸಲ್ಪಟ್ಟೆ. ಸಾವಿರಗಟ್ಟಲೆ ಶುಭ ಸಂದೇಶಗಳು ವಿಶ್ವದ ಎಲ್ಲ ಭಾಗಗಳ ಹಿತೈಷಿಗಳಿಂದ ಬಂದವು. ಪೋಪರು ಹಾಗೂ ಇತರ ಧರ್ಮಾಧಿಕಾರಿಗಳು ಸಂದೇಶಗಳನ್ನು ಕಳಿಸಿದ್ದರು. ಅದೊಂದು ವಿಲಕ್ಷಣವಾದ ಅನುಭವ ನನಗೆ. ನನ್ನ ಆರು ತಿಂಗಳ ಏಕಾಂತ ಮತ್ತು ಮೌನಗಳಿಗೆ ಎಂಥ ಬೆಚ್ಚಿ ಬೀಳಿಸುವ ವೈರುಧ್ಯ ಇದು. ಆಗ ನಾನಿನ್ನೂ ಮೂವತ್ತು ವರ್ಷಕ್ಕಿಂತ ಚಿಕ್ಕವನು. ಆದರೂ ಅವರು ಇಂಥ ದೊಡ್ಡ ಜವಾಬ್ದಾರಿಯನ್ನು ನನಗೆ ವಹಿಸಿದರು. ಡಾಕ್ಟರ್ ಕುರ್ತಾಕೋಟಿಯವರು ಸಾಮಾಜಿಕ ಧಾರ್ಮಿಕ ಸುಧಾರಣೆಯಲ್ಲಿ ನಂಬಿಕೆಯಿದ್ದವರು. ಧಾರ್ಮಿಕ ಮತ್ತು ರಾಜಕೀಯ ಮುಖಂಡರೊಡನೆ ನಡೆಸಿದ್ದ ಅಮೂಲ್ಯ ಪತ್ರವ್ಯವಹಾರದ ಫೈಲುಗಳನ್ನು ನನಗೆ ನೀಡಿದರು. ನಾನು ಹಲವಾರು ಗುಂಪುಗಳೊಡನೆ ಮತ್ತು ಮುಖಂಡರೊಡನೆ ಅಸಂಖ್ಯಾತ ಸಮಾಲೋಚನೆಗಳನ್ನು, ಸಭೆಗಳನ್ನು ನಡೆಸಿದೆ. ಹೆಚ್ಚು ಹೆಚ್ಚಾಗಿ ಪ್ರವಾಸ ಮತ್ತು ಉಪನ್ಯಾಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡೆ. ನಾನು ಬಿಡುವಾಗಿದ್ದಾಗ ಜನ ಬೆಳಗ್ಗಿನಿಂದ ಸಂಜೆಯವರೆಗೂ ನನ್ನನ್ನು ನೋಡಲು ಹಾಗೂ ಆಶೀರ್ವಾದ ಪಡೆಯಲು ಬರುತ್ತಿದ್ದರು. ನನಗೆ ತುಂಬಾ ಕಷ್ಟವಾಯಿತು. ಸ್ವಾತಂತ್ರ್ಯವೇ ಇಲ್ಲ. ಧ್ಯಾನಕ್ಕಾಗಲಿ ಸಾಧನೆಗಾಗಲಿ ಕಾಲಾವಕಾಶವೇ ಆಗುವುದಿಲ್ಲ. ಇಡೀ ದಿನ ಜನರಿಗೆ ಆಶೀರ್ವಾದ ಮಾಡುವುದರಲ್ಲೇ ಕಳೆದು ಹೋಗುತ್ತದೆ. ಇದು ಸರಿಯಲ್ಲ ಎಂದು ಆಲೋಚಿಸಿದೆ. ನನಗೆ ಸಂತೋಷವೇ ಇರಲಿಲ್ಲ. ನನ್ನ ಆತ್ಮಸಾಕ್ಷಿ ಹೇಳಿತು, ಇದು ನಿನಗಲ್ಲ, ಬಿಟ್ಟು ನಡಿ. ಇದರಿಂದಾಗಿ ಎರಡು ವರ್ಷಗಳ ನಂತರ ಜೇಬಿನಲ್ಲಿ ಚಿಕ್ಕಾಸೂ ಇಟ್ಟುಕೊಳ್ಳದೆ ಓಡಿಹೋದೆ. ಒಮ್ಮೆ ಇರುವುದಕ್ಕೆ ದೊಡ್ಡ ಬಂಗಲೆ, ಒಬ್ಬನೇ ಮನುಷ್ಯನಿಗೆ ಓಡಾಡಲು ಅನೇಕ ಕಾರುಗಳು, ಇನ್ನೊಮ್ಮೆ ಉಟ್ಟ ಬಟ್ಟೆಯನ್ನು ಬಿಟ್ಟರೆ ಏನೂ ಇಲ್ಲದ ನಿರ್ಗತಿಕತನ. ಹಿಮಾಲಯಕ್ಕೆ ವಾಪಸಾಗಲು ಅತ್ತ ಹೋಗಲಿದ್ದ ರೈಲನ್ನು ಹತ್ತಿ ಮೂರನೇ ದರ್ಜೆ ಬೋಗಿಯಲ್ಲಿ ಕುಳಿತೆ. ಟಿಕೆಟೇನೂ ನನ್ನಲ್ಲಿರಲಿಲ್ಲ. ರೈಲಿನಲ್ಲಿದ್ದ ಜನ ನನ್ನನ್ನು ನೋಡಿ ಆಶ್ಚರ್ಯಪಟ್ಟಿರಬೇಕು, ನಾನು ಯಾರದೋ ಉಡುಪನ್ನು ಕದ್ದಿರಬೇಕೆಂಬ ಭಾವನೆಯಿಂದ. ಯಾಕೆಂದರೆ ನಾನಿನ್ನೂ ಶಂಕರಾಚಾರ್ಯರ ಬೆಲೆಬಾಳುವ ದಿರಿಸಿನಲ್ಲೇ ಇದ್ದೆ. ಟಿಕೆಟು ಪರಿಶೀಲಕ ಬಂದು ನನ್ನನ್ನು ಮುಂದಿನ ನಿಲ್ದಾಣದಲ್ಲಿ ಇಳಿಯುವಂತೆ ಒತ್ತಾಯಿಸಿದ. ಕಾರಣ ನನ್ನಲ್ಲಿ ದುಡ್ಡೂ ಇರಲಿಲ್ಲ ಹಾಗೂ ನನ್ನ ಗುರುತನ್ನು ಹೊರಗೆಡಹಲು ನಾನು ಇಚ್ಛಿಸಲಿಲ್ಲ. ಹಿಂದೆಂದೂ ಟಿಕೆಟಿಲ್ಲದೆ ಪ್ರಯಾಣ ಮಾಡುವ ಅಪರಾಧವನ್ನು ನಾನು ಮಾಡಿರಲಿಲ್ಲ. ಸುಮ್ಮನೆ ಒಮ್ಮೆ ತಲೆಬಾಗಿಸಿ ವಿನಯದಿಂದ ನನ್ನನ್ನು ಶಿಕ್ಷೆಗೆ ಗುರಿಮಾಡದೆ ಬಿಟ್ಟಿದ್ದಕ್ಕಾಗಿ ವಂದನೆಗಳು ಎಂದು ಹೇಳಿ ಕೆಳಗಿಳಿದೆ. ಸ್ಥಾನಮಾನದ ಘನತೆ ಗೌರವಗಳನ್ನು ನಾನು ತ್ಯಜಿಸಿದ್ದನ್ನು ಶಂಕರಾಚಾರ್ಯರ ಅನುಯಾಯಿಗಳು ಮತ್ತು ಅಭಿಮಾನಿಗಳು ಸುತಾರಾಂ ಇಷ್ಟಪಡಲಿಲ್ಲ. ನನ್ನ ಜವಾಬ್ದಾರಿಗಳನ್ನು ಪರಿತ್ಯಜಿಸುತ್ತಿದ್ದೇನೆಂದು ಅವರು ಭಾವಿಸಿದರು. ನಾನು ಸಂತೋಷವಾಗಿರಲಿಲ್ಲ. ಆ ಜಾಗಕ್ಕೆ ಮತ್ತೆಂದೂ ನಾನು ವಾಪಸಾಗಲಿಲ್ಲ. ಗುರುಗಳ ಬಳಿಗೆ ಬಂದಾಗ ಅವರು ಹೇಳಿದರು, ಒಬ್ಬ ಸ್ವಾಮಿಯನ್ನು ಹೇಗೆ ಪ್ರಾಪಂಚಿಕ ಪ್ರಲೋಭನೆಗಳು ಅನುಸರಿಸುತ್ತವೆ, ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಯನ್ನು ಲೋಕ ಹೇಗೆ ವಿಲೀನಗೊಳಿಸಿಕೊಳ್ಳಬಯಸುತ್ತದೆ ಎಂಬುದನ್ನು ನೀನು ನೋಡಿದ್ದೀಯ. ಸ್ಥಾನ ಮಾನಗಳ, ಸಂಸ್ಥೆಗಳ ಮತ್ತು ವೈರಾಗ್ಯದ ಅನುಭವವನ್ನು ನೀನು ಪಡೆದಿರುವುದರಿಂದಾಗಿ ಈಗ ಯಾವುದೂ ನಿನ್ನನ್ನು ಘಾಸಿಗೊಳಿಸುವುದಿಲ್ಲ. ತಮ್ಮ ಆಧ್ಯಾತ್ಮಿಕ ಮುಖಂಡರಿಂದ ಜನ ಬಹಳಷ್ಟನ್ನು ನಿರೀಕ್ಷಿಸುತ್ತಾರೆ. ಜನರನ್ನು ಉನ್ನತಿಗೆ ಏರಿಸಲು ಮತ್ತು ಅವರಲ್ಲಿ ಅರಿವನ್ನು ಮೂಡಿಸಲು ನಿನ್ನಿಂದ ಸಾಧ್ಯವಿದ್ದುದನ್ನೆಲ್ಲ ಮಾಡು. ಆದರೆ ನಿನ್ನ ಮಾರ್ಗವನ್ನು ಎಂದೂ ಮರೆಯಬೇಡ. ಬೋಲೋ ಸಬ್ ಸಂತ್ ಕಿ ಜೈ.